ಹಾಯ್ ಎಲ್ರಿಗೂ ನಮಸ್ಕಾರ. Welcome to my channel Apsara kitchen. ನೀವೇನಾದರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡಿದವಾಗ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಇವತ್ತು ನಾನೊಂದು ಹಣ್ಣನ್ನು ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಇದು ಪ್ಲಮ್ ಹಣ್ಣು. ಜರ್ಮನಿಯಲ್ಲಿದ್ದವರಿಗೆ ಇದು ಗೊತ್ತಿರುತ್ತೆ. ಪ್ಲಮ್ಮಲ್ಲಿ ಒಂದು ಮೂರ್ನಾಲ್ಕು ಟೈಪ್ ಇದೆ, ಬಟ್ ಇದು ಒಂದು ಟೈಪ್ ಆಫ್ ಪ್ಲಮ್ ಹಣ್ಣು. ತುಂಬ ಚೆನ್ನಾಗಿ ಕಾಣಿಸ್ತು ನೋಡ್ ನೋಡೋದಕ್ಕೆ. ಹಾಗಾಗಿ ನಾನು ತೊಗೊಬಂದೆ. ತಂದಾವಾಗ ತಿಂದು ನೋಡ್ತೀನಿ, ತುಂಬ ಹುಳಿ ಇತ್ತು ಆವಾಗ. ಅಯ್ಯೋ ಇಷ್ಟೊಂದು ಇದೆಯಲ್ಲ, ಹೇಗಪ್ಪ ಖಾಲಿ ಮಾಡೋದು ಅಂತ ಹಾಗೆ ಇಟ್ಬಿಟ್ಟೆ. ತುಂಬ ಹುಳಿ ಬೇರೆ ಇದೆ, ತಿನ್ನೋದಕ್ಕಾಗ್ತಿರ್ಲಿಲ್ಲ. ಒಂದು ತ್ರೀ ಫೋರ್ ಡೇಸ್ ಆದಮೇಲೆ ಮತ್ತೆ ತಿಂದು ನೋಡ್ತೀನಿ, ಆವಾಗ ತುಂಬ ಸ್ವೀಟಾಗಿತ್ತು. ಮೇ ಬಿ ನಾನು ತಂದಾವಾಗ ಕಾಯಿ ಇದ್ದಿತ್ತೇನೋ, ಹಣ್ಣಾಗಿರಲಿಲ್ಲ ಇರಬೇಕು, ಹಾಗಾಗಿ ಸ್ವೀಟ್ ಇರಲಿಲ್ಲ. ಆದರೂ ತುಂಬ ಇದೆಯಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಜಾಮ್ ಮಾಡ್ಕೊಳ್ಳೋಣ ಅಂತ ಜಾಮ್ ಮಾಡ್ಕೊಳ್ತಾ ಇದ್ದೀನಿ. ಹಣ್ಣನ್ನೆಲ್ಲ ನೀಟಾಗಿ ತೊಳೆದು ಅದನ್ನು ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನಿವಾಗ ಒಂದು ಪಾತ್ರೆಗೆ ಹಾಕಿಬಿಟ್ಟು ಒಂದು ಬೌಲ್ ಆಗುವಷ್ಟು ಹಣ್ಣಿಗೆ ಒಂದು ಬೌಲ್ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಂತರ ಅರ್ಧ ನಿಂಬೆಹಣ್ಣಿನ ರಸನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ಜಾಮ್ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಸಕ್ಕರೆ ಎಲ್ಲ ಕರಗಿ ಹಣ್ಣು ಸ್ಮೂತ್ ಆಗುತ್ತೆ. ಸ್ಮೂತ್ ಆಗೋ ತನಕನೂ ಇದನ್ನು ಬೇಯಿಸ್ಕೋಬೇಕು. ನಂತರ ಹಣ್ಣು ಸ್ಮೂತ್ ಆಗಿದ್ದ ತಕ್ಷಣ ಒಂದು ಮ್ಯಾಶರ್ ಸಹಾಯದಿಂದ ಇದನ್ನು ಮ್ಯಾಶ್ ಮಾಡ್ಕೋಬೇಕು. ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡ್ರೆ ನಮಗೆ ಜಾಮ್ ಟೆಕ್ಸ್ಚರು ಚೆನ್ನಾಗಿ ಬರುತ್ತೆ. ನೋಡಿ, ನಾನಿವಾಗ ಮ್ಯಾಶರಿಂದ ಮ್ಯಾಶ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಟೆಕ್ಸ್ಚರು ತುಂಬ ಚೆನ್ನಾಗಿ ಬಂದಿದೆ. ಈ ಹಂತದಲ್ಲಿ ನಾವು ಸ್ಟೌವನ್ನು ಆಫ್ ಮಾಡಿದರೆ ನಂತರ ತಣ್ಣಗಾದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗತ್ತೆ. ನೋಡಿ, ತಣ್ಣಗಾದ ಮೇಲೆ ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಬಂದಿದೆ ಅಂತ. ಇವಾಗ ಇದನ್ನು ನಾವೊಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬಹುದು. ಬ್ರೆಡ್ ಜೊತೆಗೆ, ಚಪಾತಿ ಜೊತೆಗೆ, ದೋಸೆ ಜೊತೆಗೂ ಚೆನ್ನಾಗಿರುತ್ತೆ. ಜಾಸ್ತಿ ಬ್ರೆಡ್ ಜೊತೆಗೇ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye bye.